ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಭಟ್ ಅಂತ. ಇದೇ ಮೊದಲನೇ ಸಲ ನಿರ್ದೇಶನ ಮಾಡ್ತಾ ಇದ್ದೀನಿ. ಇದಕ್ಕೂ ಮೊದಲು ನಾನು ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಧಾರಾವಾಹಿ ಲೋಕದಲ್ಲಿ ಬರಹಗಾರನಾಗಿ ಕೆಲಸ ಮಾಡಿದ್ದೀನಿ. ಗಟ್ಟಿಮೇಳ, ಸತ್ಯ ಮುಂತಾದ ಧಾರಾವಾಹಿಗಳಿಗೆ ಬರೆದಿದ್ದೀನಿ. ಅದರ ನಂತರ ಹೆಜ್ಜಾರು ಮತ್ತು ಕಾಡುಮಳೆ ಚಿತ್ರಕ್ಕೆ ಕೂಡ ಬರಹಗಾರನಾಗಿ ಕೆಲಸ ಮಾಡಿದ್ದೀನಿ. ಅದರ ನಂತರದಲ್ಲಿ ಈಗ ಇದು ನನ್ನ ಮೊದಲನೇ ನಿರ್ದೇಶನದ ಚಿತ್ರ. ಇದಕ್ಕೆ ಬರವಣಿಗೆಯನ್ನು ಕೂಡ ಮಾಡಿದ್ದೀನಿ ನಾನೇನೆ. ಹಾಗೂ ಮತ್ತು ನನ್ನ ತಂಡ ಇದರಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಸಹಕರಿಸಿದೆ. ಸರ್, ಹೆಸರೇ ಹೇಳುವಾಗೆ ಚಿರಪರಿಚಿತ ರಾಜ್ಯದ ಅಪರಿಚಿತ ಹಳ್ಳಿಗಾಡು, unknown countryside of a well known state. So ಸ್ವಾಭಾವಿಕವಾಗಿ ಉತ್ತರ ಕನ್ನಡ ಜಿಲ್ಲೆ ಅಂತ ಮಾತು ಬಂದ ತಕ್ಷಣ ಉತ್ತರ karnataka ನ ಅಂತ ಒಂದು ಕೇಳುವ ವಾಡಿಕೆ ಇದೆ ಕೆಲವರಲ್ಲಿ. ಉತ್ತರ ಕನ್ನಡ ಜಿಲ್ಲೆ ಕೂಡ ಉತ್ತರ karnataka ಜಿಲ್ಲೆಗಳಲ್ಲಿ ಒಂದು. ಅಲ್ಲಿ ಅದೊಂದು ವಿಶೇಷವಾದ ಜಿಲ್ಲೆ ಸರ್. ಮಲೆನಾಡು, ಬಯಲುಸೀಮೆ ಮತ್ತೆ ಕರಾವಳಿ ಮೂರನ್ನು ಹೊಂದಿರುವ ಬಹುಶಃ ದೇಶದ ಏಕೈಕ ಜಿಲ್ಲೆ ಅಂದ್ರೂ ಖಂಡಿತ ತಪ್ಪಾಗಲ್ಲ. ಅಷ್ಟು ವೈವಿಧ್ಯತೆ ಅಲ್ಲಿದೆ. ಸೊ ಅಷ್ಟು ವೈವಿಧ್ಯತೆ ಇರೋದ್ರಿಂದ ಅಷ್ಟು ಕತೆಗಳು ಕೂಡ ಅಲ್ಲಿದೆ. ಸೊ ಅಂಥ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ದು ತುಂಬಾ ವರ್ಷಗಳ ಹಿಂದೆ, ಆಲ್ಮೋಸ್ಟ್ 4 ವರ್ಷದ ಹಿಂದೆ ನಂಗೆ ಆ ಕತೆ ಎಳೆ ತಲೆಯಲ್ಲಿತ್ತು. ಅದಾದ ನಂತರದಲ್ಲಿ ಅದನ್ನ ಡೆವಲಪ್ ಮಾಡೋಕ್ಕೆ ಒಂದಷ್ಟು ಸಮಯ ಸಿಕ್ಕಿರ್ಲಿಲ್ಲ. ಅದನ್ನ ನಿಧಾನಕ್ಕೆ ಅದ್ರ ಜೊತೆ ಅದಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು ಏನೇ ಮಾಡೋದಿದ್ರು, ಏನೇ ಕೇಳೋದಿದ್ರು ನನ್ನ ಪರಮಪೂಜ್ಯ ಗುರುಗಳಾದ ಶ್ರೀ ಶ್ರೀ ರಾಮಾನಂದ ಅವಧೂತ ಸ್ವಾಮೀಜಿಗಳಲ್ಲಿ ಅದನ್ನ ಕೇಳ್ಕೊಂಡೇ ಶುರು ಮಾಡೋದು. ಆದ್ರೆ ಇದೊಂದು ವಿಚಾರವನ್ನ ಅವ್ರ ಹತ್ರ ಕೇಳ್ಕೊಳ್ಳೋದಕ್ಕೆ ನನಗಾಗ್ಲೇ ಇಲ್ಲ. ಅವರು ಆ ಕೇಳೋಕ್ಕಿಂತನೂ ಮುಂಚೆ ಅವರು ದೈವಾಧೀನರಾದ್ರು, ಮುಕ್ತರಾದ್ರು. ನನಗದೊಂದು ಕೊರಗು ಉಳಿದೋಗಿತ್ತು. ಇದನ್ನ ಹೇಗ್ ಮಾಡೋದು, ಈ ಕತೆ ನನಗೆ ಸಿನಿಮಾ ಆಗಲ್ವಾ ಅಥವಾ ಸಿನಿಮಾ ನನ್ನ ವಿಷಯ ಅಲ್ವಾ, ಈ ತರದ್ದಾದ ಒಂದಷ್ಟು ಭಯ ನನ್ನಲ್ಲಿತ್ತು. ಸೊ ಆದ್ರೂ ಮನ್ಸಿಗೆ ಅನ್ಸಿದ್ದು ಅವ್ರ ಹತ್ರ ನಾನು ಮನ್ಸಲ್ಲಿ ಹೇಳ್ಕೊಂಡ್ರು ಅದು ತಲುಪುತ್ತೆ ಅಂತ. ಅದೇ ತರ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ಬೆಂಗಳೂರಿಗೆ ಬಂದು 3 ದಿವಸದೊಳಗೆ ಅನಂತಮೂರ್ತಿ ಹೆಗ್ಡೆ ಅವ್ರು ನಾನೊಂದು ಪ್ರೊಡಕ್ಷನ್ ಹೌಸ್ ಮಾಡಿದ್ದೀನಿ, ಕತೆ ಇದ್ರೆ ತಗೊಂಡ್ ಬಾ ಅಂತ ಹೇಳ್ತಾರೆ. ನನಗೆ ಅಲ್ಲಿಂದ ಪವಾಡಗಳ ಸಾಲು ಶುರುವಾಗುತ್ತೆ ಅಂತ ಭಾಸ ಆಯ್ತು. ಯಾಕೆಂದ್ರೆ ಅದು ನನ್ನ ಗುರುಗಳ ಆಶೀರ್ವಾದನೆ. ಇನ್ನೊಂದು ವಿಶೇಷ ಅಂದ್ರೆ ಅನಂತಮೂರ್ತಿ ಹೆಗಡೆ ಅವರು ಕೂಡ ನಮ್ಮ ಗುರುಗಳಿಗೆ ನಡ್ಕೊಳ್ಳುವಂತವರೇ ಆಗಿದ್ರು. ನಾವು ಬಾಲ್ಯದಿಂದ ಪರಿಚಯ, ಆದ್ರೆ ಮಧ್ಯದಲ್ಲಿ ಒಂದಷ್ಟು ದಿವಸ ನಮ್ದೇ ಆದ ಕೆಲಸಗಳಲ್ಲಿ ನಮಗೆ ಒಡನಾಟ ಕಮ್ಮಿ ಇತ್ತು. ಈ ಒಂದು ದಿವಸದಲ್ಲಿ ಮತ್ತೆ ಅದು ಅದೇ ರೀತಿ ಶುರು ಆಯ್ತು. ಆ ಕತೆ ಎಳೆಯನ್ನ ಹೋಗಿ ಅವ್ರ ಹತ್ರ ಹೇಳ್ದೆ. ಅವರು ಒಂದೇ ಮಾತು ಹೇಳಿದ್ದು, ಈ ಕಥೆಯನ್ನ ವಿಸ್ತಾರ ಮಾಡು, ಈ ಸಿನಿಮಾ ಮಾಡೋಣ ಅಂತ. ಅಷ್ಟು ಕಡಿಮೆ ಸಮಯದಲ್ಲಿ ಅವರಿಗೆ ಅಂಥದ್ದೊಂದು ನಿರ್ಧಾರ ಮಾಡಕ್ಕೆ ಒಬ್ಬ ನಿರ್ಮಾಪಕನಿಗೆ ನಿಜವಾಗೂ ಸದಭಿರುಚಿ ಇರಬೇಕಾಗತ್ತೆ. ಯಾಕಂದ್ರೆ ಅವರು ಫಸ್ಟಿಗೆ ಕಾಸ್ಟ್ ಯಾರನ್ನ ಕೊಡೋಣ, ಯಾರು ಮಾಡೋಣ ಅಂತ ಕೇಳಿಲ್ಲ. ಆ ಕತೆಗೆ ಏನ್ ಬೇಕು ಅದನ್ನ ಕೊಡು ಅಂತ ಹೇಳಿದ್ರು. ಸೊ ಆ ಕಥೆ ಮಾಡೋದೇ ಕೂಡ ಒಂದು ಸಾಹಸದ ಕೆಲಸ ಆಯ್ತು ನಮ್ಗೆ ಆಮೇಲೆ. ಯಾಕೆಂದ್ರೆ ನನಗೆ ಆ ಪ್ರೋಸೆಸ್ನಲ್ಲಿ ತುಂಬಾ ನಂಬಿಕೆ, ರಿಸಲ್ಟ್ಗಿಂತ. ಆ ಪ್ರೋಸೆಸ್ ಕರೆಕ್ಟ್ ಆಗಿದ್ರೆ ರಿಸಲ್ಟ್ ಕರೆಕ್ಟ್ ಆಗಿ ಬರುತ್ತೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ. ಅದೇ ಕಾರಣಕ್ಕೆ ನಾವು ಕತೆಗೆ ತುಂಬಾ ಒತ್ತು ಕೊಟ್ಟಿದ್ದೀವಿ. ನೀವು ನಂಬಲ್ಲ, 2 ವರ್ಷ ನಾವು ಈ ಕತೆಗೆ ಕೆಲಸ ಮಾಡಿದೀವಿ. ಪ್ರೀ ಪ್ರೊಡಕ್ಷನ್ಗೆ ಎಷ್ಟು ಕರೆಕ್ಟಾಗಿ ಕೆಲಸ ಆಗಬೇಕು ಅಷ್ಟು ಕರೆಕ್ಟಾಗಿ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ 2 ವರ್ಷ ನಾವು ಕತೆಗೆ ಕೂತಿದ್ವಿ. ಯಾಕಂದ್ರೆ ನಿರ್ಮಾಪಕರು ಬರೀ ನಿರ್ಮಾಪಕರೇ ಆಗಿರ್ಲಿಲ್ಲ ನಮ್ಗೆ. ಅವರು ಪ್ರತಿಯೊಂದು ಹಂತದಲ್ಲೂ ಕತೆ ಎಲ್ಲಿ ಹೋಗ್ತಿದೆ, ಯಾವ ಆಂಗಲ್ ಪಡ್ಕೊಳ್ತಿದೆ, ಇದು ಬೇಕಾ ಇದು ಬೇಡವಾ ಅಂತ ಕಥೆಗೆ ಅವರು ಸಂಪೂರ್ಣವಾಗಿ ಅವರನ್ನು ಅವರು ತೊಡಗಿಸ್ಕೊಂಡಿದ್ರು. ಸೊ ಹಾಗಾಗಿ ಮೊದಲನೇ ಪ್ರೇಕ್ಷಕ ನನಗೆ ನನ್ನ ಪ್ರೊಡ್ಯೂಸರೇ ಆಗಿದ್ರು. ಸೊ ನಾನು ಕತೆ ಹೇಳಿದಾಗ ಅವರಿಗೆ ಅವರ ಅಗತ್ಯತೆಗಳನ್ನ ಅಥವಾ ಅವರ ಬೇಕು ಅನ್ನಿಸಿದ್ದನ್ನೆಲ್ಲ ಅವ್ರು ಹೇಳ್ತಾ ಇದ್ರು. ನಾವು ಆ ಕತೆಗೆ ಅದನ್ನ ಸರಿಯಾಗಿ ಆಗೋ ಥರ ಮಾಡ್ಕೊಳ್ಳೋಕೆ ಒಂದಷ್ಟು ಸಮಯವನ್ನ ನಮ್ಗೆ ಹಿಡೀತು. ಅಂಡ್ ಆ ಕತೆಗೆ ಪಾತ್ರಧಾರಿಗಳನ್ನ ಹುಡುಕೋದು ಕೂಡ ಅಷ್ಟೇ ಕಷ್ಟ ಆಗಿತ್ತು. ಒಬ್ಬ 2 ಊರಿನ ಕತೆ ಸರ್ ಇದು, ವೈತರಣಿ ಮತ್ತೆ ಪಿಳ್ಳಂಗದ್ದೆ. ಇದಕ್ಕಿಂತ ಜಾಸ್ತಿ ನಾ ಇನ್ ಕತೆ ಬಗ್ಗೆ ಇನ್ನೇನು ಹೇಳಕ್ ಹೋಗಲ್ಲ. ಆ ವೈತರಣಿ ಅನ್ನೋದು ಒಂದು ಸಿದ್ದಿ ಕುಟುಂಬಗಳ ಕತೆ. ಆ ಸಿದ್ದಿ ಕುಟುಂಬದ ಹುಡುಗನ್ನ ನಾನು ಹೀರೋ ಮಾಡಬೇಕು, ನನಗೆ ಅಲ್ಲಿ ಕಲಾವಿದರನ್ನ ಹುಡುಕ್ಬೇಕು. ಮತ್ತು ಅಲ್ಲಿ ಅವರು ಒಂದು ವಿಷಯ ಹೇಳ್ತೀನಿ, ಅವರೆಲ್ಲರೂ ಹುಟ್ಟು ಕಲಾವಿದರು ಸರ್. ಅವ್ರು ನಿಜವಾಗೂ ಅವ್ರ ರಕ್ತದಲ್ಲೇ ಆ ಕಲೆ ಅನ್ನೋದಿದೆ. ಅದನ್ನ ನೀವು ಒಬ್ಬ ಡ್ಯಾನ್ಸರ್ ಆಗಿ ರೂಪ ಮಾಡ್ಕೋತಿರೋ, ಆಕ್ಟರ್ ಆಗಿ ಮಾಡ್ಕೋತಿರೋ, ಅಥವಾ ಫೈಟರ್ ಆಗಿ ಮಾಡ್ಕೋತಿರೋ, ಅಥವಾ ಚಿತ್ರಕಾರನಾಗಿ ಮಾಡ್ಕೋತಿರೋ, ಅದು ಅವ್ರಿಗೆ ಅವ್ರನ್ನ ತಿದ್ದೋರಲ್ಲಿ ಇರ್ತದೆ. ನನಗೊಬ್ಬ ನಟ ಬೇಕಿತ್ತು. ನಾನು ಅವರನ್ನ ಹುಡ್ಕೊಂಡು ಹೊರಟಾಗ ನನ್ನ ಅಣ್ಣ ಕೃಷ್ಣಮೂರ್ತಿ ಹೆಗಡೆ ಅವರಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ಜೊತೆ ಒಬ್ಬ ಸೆಲ್ವಿನ್ ಅಂತ ಹುಡುಗ ಇದ್ದ. ಆತ ಅವ್ರ ಜೊತೆ ಟ್ರ್ಯಾಕ್ಟರ್ ಓಡಿಸ್ತಾ ಇದ್ದ. ನನ್ಗೆ ಅವನು ನೋಡಿದ ತಕ್ಷಣ ಇವನ್ ನನ್ನ ಹೀರೋ ಅಂತ ಅನ್ಸಿದ್ದು. ಬಟ್ ಆತ ಯಾವುದೇ ನಟನೆಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಇದ್ದಂತ ಹುಡುಗ. ಅವನನ್ನ ನಾನು ಆಕ್ಟರ್ ಮಾಡಬೇಕು ಅನ್ನೋದು ಅಲ್ಲಿಂದ ಚಾಲೆಂಜ್ ಶುರುವಾಗುತ್ತೆ. 2 ವರ್ಷಗಳ ಕಾಲ ನಾನು ಅವರನ್ನ ನನ್ನ ಜೊತೆಗೆ ಇಟ್ಕೋತೀನಿ. ಕತೆ ಮಾಡೋ ಸಮಯದಲ್ಲಿ ಸಂಪೂರ್ಣವಾಗಿ ಬಂದ ತಕ್ಷಣ ಕೂಡ ಓದಕ್ಕೆ ಕಷ್ಟ ಇತ್ತು, ಬರೆಯೋಕೆ ಕಷ್ಟ ಇತ್ತು, ವಿದ್ಯಾಭ್ಯಾಸ ಇದೆ, ಆದ್ರೆ ಅದ್ರದ್ದು ಟಚ್ ತಪ್ಪೋಗಿತ್ತು. ಸೊ ಹಾಗಾಗಿ ಕಾದಂಬರಿಗಳನ್ನ ಕೊಟ್ಟು ಓದಿಸಿ, ಆಮೇಲೆ ಆ ಡೈಲಾಗ್ ಕೊಡೋಕ್ಕಿಂತ ಮುಂಚೆ ಒಂದಷ್ಟು ಅವರನ್ನ ಟ್ರೈನ್ ಮಾಡಕ್ ಟ್ರೈ ಮಾಡಿ, ಅದೇ ಜೊತೆಗೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ, ಬೇರೆ ಪಾತ್ರಗಳನ್ನ ಹುಡುಕ್ತಾ ಇದ್ದಾಗ ನನ್ನ ಇನ್ನೊಂದು ಮುಖ್ಯವಾದ ಪಾತ್ರ ಅದು ಆಹನ್ ಅವರು ಮಾಡಿದ್ದಾರೆ. ಅವರು ನನಗೆ ಇಲ್ಲಿ ಕೇವಲ ಪಾತ್ರಧಾರಿಗಳಲ್ಲ, ನನ್ನ ನಾಯಕನನ್ನ ತಿದ್ದುವಲ್ಲಿ ಅವರ ಶ್ರಮ ಕೂಡ ತುಂಬಾ ದೊಡ್ಡದಿದೆ. ಅವರು ಥಿಯೇಟರ್ ಬ್ಯಾಕ್ಗ್ರೌಂಡ್ ಇಂದ ಬಂದಂತವ್ರು. ಸೊ ಅವ್ರಿಗೆ ಹೇಳ್ದಾಗ ನಿಮ್ಮ ಕೊಡುಗೆ ಏನ್ ಕೊಡಕ್ಕಾಗತ್ತೆ ಇದರಲ್ಲಿ ಕೊಡಿ ಅಂದಾಗ, ಸರ್ ಏನೋ ಬರ್ದಿದ್ದವ್ರಿಗೆ ಕಲ್ಸ್ಬೋದು, ಅರ್ಧಂಬರ್ಧ ಬರೋರಿಗೆ ಕಲ್ಸಕ್ಕಾಗಲ್ಲ, ಸೊ ಇವನಿಗೆ ಖಂಡಿತ ಕಲ್ಸ್ಬೋದು ಅಂತ ಒಂದು ಮಾತು ಹೇಳಿದ್ರು. ಅಂಡ್ ಅದು ಸತ್ಯ ಆಗಿದೆ ಕೂಡ. ಅಂಡ್ ಮುಂದೆ ಸಿನಿಮಾದಲ್ಲಿ ನಿಮ್ಗೂ ಕಾಣಿಸುತ್ತೆ ಅವನು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾನೆ, ಎಷ್ಟು ಅದ್ಭುತವಾಗಿ ನಟಿಸಿದ್ದಾನೆ ಅನ್ನೋದು.
ಸೊ ಅಲ್ಲಿ ಹಾಗೇನೆ ಆ ಊರ್ ಒಂದು ಊರನ್ನ ಕಟ್ಟಬೇಕು. ನಾನು ಊರಿಗೆ ಹುಡ್ಕೊಂಡು ತುಂಬಾ ಊರನ್ನ ಹುಡ್ಕೊಂಡು ಹೋಗಿದ್ದೆ, ಯಾವ ಊರು ಚೆನ್ನಾಗ್ ಆಗ್ಬೋದು, ಯಾವ ಊರು ಸೆಟ್ ಆಗ್ಬೋದು ನಮ್ ಕತೆಗೆ ಅಂತ. ಬಟ್ ಯಾವ ಊರು ಸೆಟ್ ಆಗಕ್ ಆಗ್ತಿರ್ಲಿಲ್ಲ, ಯಾಕಂದ್ರೆ ಇದು 1995ನೇ ಇಸ್ವಿ ಕತೆ. ಆಸ್ it is ನೀವು ಅದನ್ನ ಮಾಡ್ತೀರಾ ಅಂತ ಹೋದಾಗ ಆ ತರದ ಊರು ಇವತ್ತು ಎಲ್ಲೂ ಇಲ್ಲ. ನಾವು ಬಹುಶಃ ಉತ್ತರ ಕನ್ನಡ ಜಿಲ್ಲೆ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಮೂಲೆಗಳನ್ನ ತಲುಪಿದ್ದೀನಿ ನಾನು, ಅದ್ರಲ್ಲಿ ನಂಗೆ ಸಿಗ್ಲಿಲ್ಲ. ಸೊ ಹಾಗಾಗಿ ನಾನು ಸೆಟ್ ಹಾಕುವ ಅನಿವಾರ್ಯತೆ ಬಂತು. ಸೆಟ್ ಹಾಕಿದ್ರು ಅದು ನಾರ್ಮಲಿ ಸೆಟ್ ಹಾಕೋ ತರ ಎಲ್ರಿಗೂ ಕಾಣೋ ತರ ಹೋಯ್ ಸೆಟ್ ಹಾಕಿದ್ದಾರೆ ಅಂತ ಅನ್ಸೋ ತರ ಆಗ್ಬಾರ್ದು. 1995ರಲ್ಲಿ ಊರು ಹಿಂಗಿತ್ತು ಅಂತ ಸೆಟ್ ಹಾಕ್ಬೇಕು. ಸೊ ಹಾಗೆ ಕೆಲಸ ಶುರು ಮಾಡಿದ್ದು. ಅದರಲ್ಲಿ ಕಿರಣ್, KGF ಕಿರಣ್ ಅಂತ ಅವರು ತುಂಬಾ ಅದ್ಭುತವಾಗಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಂಡ್ ನನ್ನ ತಂಡ ಕೂಡ ಅದರಲ್ಲಿ ತುಂಬಾ ಶ್ರಮಿಸಿದೆ. ಬಟ್ ಅದಕ್ಕೆ ನಮಗೆ ಅನಂತಮೂರ್ತಿ ಹೆಗಡೆ ಅವರ ಬೆಂಬಲ ಕೂಡ ಅಷ್ಟೇ ಇತ್ತು, ಯಾಕಂದ್ರೆ ಖರ್ಚು ಅಷ್ಟೇ ಆಗಿದೆ. ಸೊ ಅದೆಲ್ಲಕ್ಕಿಂತ ಜಾಸ್ತಿ ಹೇಳಬೇಕು ಅಂದ್ರೆ, ಆ ಊರು ಸಿದ್ಧ ಆದಾಗ ಅಲ್ಲೇ ಪಕ್ಕದಲ್ಲಿ ಒಂದು ಈಶ್ವರಲಿಂಗ ಇದೆ, ಅದಕ್ಕೆ ಶಿವರಾತ್ರಿ ದಿನ ಪೂಜೆಗೆ ಬರ್ತಾರೆ ಎಲ್ರು. ಅಲ್ಲಿ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಒಂದು 5-6 ಸಾವಿರ ಜನ ಬರ್ತಾರೆ ಪೂಜೆ ಮಾಡಕ್ಕೆ. ಅಲ್ಲಿ ಪಕ್ಕದಲ್ಲಿರೋರು ಇಲ್ಲೇನಿದೆ ಅಂತ ನೋಡಕ್ ಬಂದವ್ರು ಎಲ್ರು ಹೇಳಿದ್ ಒಂದೇ ಮಾತು, ನಾನ್ ಚಿಕ್ಕವನಿದ್ದಾಗ ಊರ್ ಹಿಂಗೆ ಇತ್ತು ಅಂತ. ಸೊ ನನಗೆ ಅದು ಮೊದಲನೇ ಧೈರ್ಯ, ಊರ್ ಹಿಂಗೆ ಇತ್ತು ಅಂದ್ರೆ ಅದ್ ನೋಡಕ್ ನಿಜವಾಗೂ ನಿಜವಾಗಿ ಕಾಣ್ತಾ ಇದೆ ಅನ್ನುವಂತ ಧೈರ್ಯ ನನಗ್ ಬಂತು. ಸೊ ಆ ಊರಿಗೆ ಸಂಬಂಧಪಟ್ಟಂಗೆ ಏನೇನ್ ಶೂಟಿಂಗ್ ಇತ್ತು, ಏನೇನ್ ಬೇಕಿತ್ತು ಎಲ್ಲದನ್ನು ನಾವೀಗ ಚಿತ್ರೀಕರಣ ಮುಗಿಸಿದೀವಿ. ಅಲ್ಲಿ ಒಂದು 45 ದಿನಗಳ ಕಾಲ ಮೊದಲನೇ ಶೆಡ್ಯೂಲ್ ಚಿತ್ರೀಕರಣ ಮುಗಿಸಿದೀವಿ. ಇನ್ನು ತುಂಬಾ ದಿನಗಳ ಕಾಲ ಚಿತ್ರೀಕರಣ ಮಾಡ್ಲಿಕ್ಕಿದೆ. ಇದಕ್ಕೂ ಮುಂಚೆ ಈಗ ಏನ್ ನಮ್ಮ ಚಿತ್ರದ ಬಗ್ಗೆ, ನಮ್ಮ ಚಿತ್ರವನ್ನ ಮುಂದಿನ ಹಂತಗಳಲ್ಲಿ ಹೇಳ್ಕೊಳ್ಳೋದ್ರ ಬಗ್ಗೆ ಜನಕ್ಕೆ ತಿಳಿಸೋಣ ಅನ್ನೋ ಕಾರಣಕ್ಕೆ ಈಗ ಟೈಟಲ್ ಟೀಸರ್ ರಿಲೀಸ್ ಮಾಡಿದೀವಿ. ಇದನ್ನ ಎಷ್ಟು ಜನಕ್ಕೆ ತಲುಪಿಸ್ಲಿಕ್ಕಾಗುತ್ತೆ ಅಷ್ಟು ಜನಕ್ಕೆ ತಲುಪಿದಾಗ ಮಾತ್ರ ಅದಕ್ಕೊಂದು ಸಾರ್ಥಕತೆ ಬರೋದು. ಆ ಸಾರ್ಥಕತೆಯ ಬೆನ್ನೆಲುಬು ನೀವು ಅಂತ ನಾನು ನಂಬಿದ್ದೀನಿ. ನಮ್ದು ಹೊಸ ತಂಡ, ಆದ್ರೆ ನಾವು ತುಂಬಾ ಆತ್ಮವಿಶ್ವಾಸದಿಂದ ಈ ಚಿತ್ರ ಮಾಡಿದೀವಿ. ನಮ್ಗೆ ಇದರಲ್ಲಿ ಯಾವುದೇ ಲೋ ಬಜೆಟ್ ಆಗ್ಲಿ ಅಥವಾ ಕಮ್ಮಿ ಆ ಥರದ್ದು ಏನೂ ಇಲ್ಲ. ಚಿತ್ರಕ್ಕೆ ಏನ್ ಬೇಕೋ ಎಲ್ಲದನ್ನು ಸರಿಯಾಗಿ ಕೊಟ್ಟಿದ್ದೀವಿ. ಸೊ ಹಾಗಾಗಿ ಚಿತ್ರ ನಿಮಗೆ ಚಂದ ಕಾಣಿಸುತ್ತೆ ಅನ್ನುವ ಒಂದು ಖಾತ್ರಿಯನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಚಿತ್ರ ಜನರನ್ನ ತಲುಪುವಲ್ಲಿ ನಿಮ್ಮ ಸಹಾಯ ನಮ್ಗೆ ತುಂಬಾ ದೊಡ್ಡದಿದೆ. ದಯವಿಟ್ಟು ನೀವು ಇದನ್ನ ಮಾಡ್ಕೊಡ್ಬೇಕು ಅಂತ ನಿಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ಸರ್, ದೇವಸಸ್ಯ ನನ್ನ ಚಿತ್ರದ ಒಂದು ಬಹುಮುಖ್ಯ ಪಾತ್ರ ಸರ್. ಆ ದೇವಸಸ್ಯ ಏನು ಅನ್ನುವುದೇ ಸಿನಿಮಾದ ಒಂದು ಎಳೆ ಕೂಡ ಹೌದು. ಹಾಗಾಗಿ ಆ ದೇವಸಸ್ಯ ಅನ್ನುವುದನ್ನು ಬಿಟ್ಟು ನಾನು ಇನ್ನೇನು ಜಾಸ್ತಿ ಹೇಳೋಕ್ಕಾಗಲ್ಲ.
ಬಲ್ವಂತ್ ದೇಸಾಯಿ ಅಂತ. ನಮ್ಮೂರು ಹಳಿಯಾಳ್ ತಾಲೂಕು ಗಾಡಿಗೆರ ಗ್ರಾಮ. ನಾನು ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ದೆ. ಏನೋ ಫಿಲ್ಮ್ ಮಾಡ್ಬೇಕಂತ ಬಂದೆ. ಅಂದ್ರೆ ನಂಗೆ ಇಷ್ಟ ಆಗಿತ್ತು ತುಂಬಾ ಈ ಸಿನಿಮಾದಲ್ಲಿ ಏನೋ ಆಕ್ಟ್ ಮಾಡ್ಬೇಕು, ನಾನು ತುಂಬಾ ಕಲಿಬೇಕು, ತುಂಬಾ ಮುಂದೆ ಹೋಗ್ಬೇಕಂತ ಬಂದೆ. ನಿಮ್ಮ ಪ್ರೋತ್ಸಾಹದಿಂದ ನಾನು ಇಲ್ಲಿ ಇವತ್ತು ಸ್ಟೇಜ್ ಮೇಲೆ ಕುಂತಿದ್ದೆ. ಧನ್ಯವಾದಗಳು.
ಆ, ತುಂಬ ಖುಷಿ ಆಗುತ್ತೆ ದೇವಸಸ್ಯದ್ದು ಒಂದು ಭಾಗ ಆಗಿರೋದಕ್ಕೆ. ನನಗೆ ಕಾರ್ತಿಕ್ ಸರ್ ಈ ಕತೆ ಎಲ್ಲ ಹೇಳಿದಾಗ ಆಲ್ಮೋಸ್ಟ್ 2 ಇಯರ್ಸ್ ಜರ್ನಿ, 2 ವರ್ಷ ಇವ್ರ ಜೊತೆ ಜರ್ನಿ ಮಾಡ್ತಾ ಅವಾಗವಾಗ ಹೋಗಿ ಕತೆ ಕೇಳಿ, ಆ 2 ವರ್ಷದಲ್ಲಿ ಮೊದಲನೇ ಸರಿ ನನ್ನ ಕತೆ ಕೇಳಿದ್ಕಿಂತ ಕೊನೆ ಸರಿ ತುಂಬ ಡಿಫ್ರೆನ್ಸ್ ಆಗಿತ್ತು. ಅಷ್ಟು ಡಿಸ್ಕಸ್ ಮಾಡಿ, ಅಷ್ಟು ಅದಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಅಷ್ಟು ಚೆನ್ನಾಗಿ ಮಾಡಿದ್ರು ಕತೆನ. ಆಲ್ಮೋಸ್ಟ್ 30 ಡೇಸ್ ಕಂಪ್ಲೀಟ್ ಆಗಿದೆ ಶೂಟು. ತುಂಬ ಖುಷಿ ಆಗುತ್ತೆ. ನಾನು ಈ ದೇವಸಸ್ಯ ಅನ್ನೋ ಚಿತ್ರದಲ್ಲಿ ಕುರ್ಮುಷ್ಟ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ಗ್ರೇ ಕ್ಯಾರೆಕ್ಟರು. ಇನ್ನು ಕ್ಯಾರೆಕ್ಟರ್ ಬಗ್ಗೆ ತುಂಬ ಹೇಳಬಾರ್ದು ಅಂತ ಹೇಳಿದ್ದಾರೆ, ಮುಂದೆ ನೀವೇ ನೋಡ್ಬೇಕಾಗುತ್ತೆ. ಎಕ್ಸೈಟ್ಮೆಂಟ್ ಅಲ್ಲಿ ಏನೋ ಹೇಳ್ಬಿಡ್ತೀವಿ ಟಕ್ ಟಕ್ ಅಂತ. Thank you, thank you so much.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಬಿಂಬಿಕಾ. ಸೊ ದೇವಸಸ್ಯ ನನಗೆ ಸಿಕ್ಕಿದ್ದು ಅದು ಆಕ್ಚುಲಿ ಕಾರ್ತಿಕ್ ಸರ್ನೇ ಕೇಳಬೇಕು, ನನ್ನನ್ನು ಹೇಗೆ ಸೆಲೆಕ್ಟ್ ಮಾಡಿದ್ರಿ, ಹೇಗೆ ಸೆಲೆಕ್ಟ್ ಮಾಡಿದ್ರಿ ಅಂತ. ಸೊ ಆಕ್ಚುಲಿ ಅವ್ರ ಕತೆ ಹೇಳುವಾಗ ಆ ಕಥೆಯಲ್ಲಿ ನಾನು ಇರ್ತೀನಿ ಅಂತ ನನಗೆ ಶಾಕ್ ಆಗಿತ್ತು ಆಕ್ಚುಲಿ. ಅಂದ್ರೆ ಡಿಫ್ರೆಂಟ್ ಕ್ಯಾರೆಕ್ಟರ್, ನಾನು ಹೇಗಿದ್ದೀನೋ ರಿಯಲ್ ಕ್ಯಾರೆಕ್ಟರ್ ಅಲ್ಲಿ ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಬಟ್ ಕಾರ್ತಿಕ್ ಸರ್ ಹೇಳೋದಂದ್ರೆ ನಾನೇನಿದ್ದೀನೋ ಹಾಗೆ ಇದೆ, ನಿಮ್ದು ಕ್ಯಾರೆಕ್ಟರು ಹಾಗೆ ಇದೆ, ಜೋವಲ್ ಆಗಿ ಇದೆ ಅಂತ. ಸೊ ಗೊತ್ತಿಲ್ಲ ಎಷ್ಟು ಹೇಗ್ ಮಾಡಿದೀನಿ ಅಂತ. So thank you so much.
ನನ್ನ ಬಗ್ಗೆ ಹೇಳಬೇಕು ಅಂತಂದ್ರೆ ನನ್ನ ಹೆಸರು ಅನಂತ್ ಮೂರ್ತಿ ಹೆಗಡೆ ಅಂತೇಳಿ. ನಾನು ಒಬ್ಬ ಪತ್ರಕರ್ತ. ಸಿರ್ಸಿಯಲ್ಲಿ ನಮ್ಮದೊಂದು ವಿಶ್ವಂಬರ TV ಅಂತಿದೆ, ಮತ್ತೆ ವಾರಪತ್ರಿಕೆ ಇದೆ, ಮತ್ತೆ ಲ್ಯಾಂಡ್ ಡೆವಲಪರ್ ಕೂಡ. ದುಡ್ಡು ಬೇಕಲ್ಲ, ದುಡ್ಡಿರೋದಕ್ಕೆ ಪಿಕ್ಚರ್ ಮಾಡಿರೋದು. ಸೊ ನನ್ನ ಬಗ್ಗೆ ನಾನು ಹೇಳಿದ್ದೇನೆ. ಊರು ಸಿರ್ಸಿ. ಮೊದಲು ಚಿಕ್ಕ ವಯಸ್ಸಲ್ಲಿ ನಾವು ತುಂಬಾ ಪಿಕ್ಚರ್ ನೋಡ್ತಾ ಇದ್ವಿ. ನಾನು ಜನ್ಮ ಜೋಡಿ ಪಿಕ್ಚರನ್ನ 7 ಸಲ ನೋಡಿದ್ದೇನೆ. 7ನೇ ಕ್ಲಾಸಲ್ಲಿ 7 ಸಲ. ಅಷ್ಟು ಹುಚ್ಚಾಗಿತ್ತು ಪಿಕ್ಚರ್ ಅಂದ್ರೆ ಏನೋ ಅಂತ ಹುಚ್ಚು. ನನಗೆ ಆವಾಗ ಹೀರೋ ಆಗಬೇಕು ಅಂತ ಅವಕಾಶ ಅಂದರೆ ಆಸೆ ಇತ್ತು. ಹೀರೋ ಆಗ್ಲಿಕ್ಕೆ ಆಗಿಲ್ಲ, ನನಗೆ ಪಾತ್ರ ಮಾಡ್ಲಿಕ್ಕೆ ಬರಲಿಲ್ಲ, ಅವಕಾಶ ಸಿಕ್ಕಿಲ್ಲ, ಜೀವನ ಜಂಜಾಟ, ಹೀಗೆಲ್ಲ ಆಗಿ ನಾನು ಬೆಂಗಳೂರಿನ ಇನ್ಫ್ಯಾಕ್ಟ್ ನಾನು ದೇವಸ್ಥಾನದಲ್ಲಿ ಪೂಜಾರಿ ಆಗಿದ್ದೆ. ನಮ್ಮ ದೇವಸ್ಥಾನದಲ್ಲೂ ಕೂಡ ಬಂದ ಕಮಿಟಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ನಮಗೆ ಒಂದು ಅನ್ನ ಕೊಟ್ಟಂತಹ, ದೇವರ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ಕಮಿಟಿ ಮೆಂಬರ್ ನಮ್ಮ ಮಂಜು ಅವರಲ್ಲಿ, ಸೀನಪ್ಪ ಅವರಲ್ಲಿ, ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ಬಂದಿದ್ದಾರೆ ಇವತ್ತಿನ ದಿವಸ. ದೇವಸ್ಥಾನದಲ್ಲಿ ಹಲವಾರು ವರ್ಷಗಳ ಕಾಲ ನಾನು ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ. ಯಾಕೆಂದ್ರೆ ನಮ್ಮ ಊರು ಉತ್ತರ ಕನ್ನಡ ಜಿಲ್ಲೆ. ಬಹುಶಃ ಉತ್ತರ ಕನ್ನಡ ಜಿಲ್ಲೆ ಅಂದ್ರೆ ಅದೊಂದು ರೀತಿಯ ಭೂಲೋಕ ಸ್ವರ್ಗ ಇದ್ದ ಹಾಗೆ. ಕಾರ್ತಿಕ್ ಅವರು ಹೇಳಿದ್ರು, ಬಯಲುಸೀಮೆ ಇರುವಂಥದ್ದು, ಕರಾವಳಿ ಇರುವಂಥದ್ದು, ಗುಡ್ಡಗಾಡು ಇರುವಂಥದ್ದು ಎಲ್ಲ ಸೇರಿರುವಂತಹ ಒಂದು ವಿಶೇಷವಾದಂತಹ ಒಂದು ಜಿಲ್ಲೆ. ಬಹಳ ಬಡತನ ನಮ್ಮೂರ್ ಕಡೆ ಎಲ್ಲ. ಓದೋದೇ ಕಷ್ಟ, ಬದುಕೋದೇ ಕಷ್ಟ, ಜೀವನ ಮಾಡೋದೇ ಕಷ್ಟ, ಶಾಲೆ ಹೋಗೋದು ಕಷ್ಟ. ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅಣ್ಣವರು ಕೂಡ ಒಂದು ಹೋಟೆಲಲ್ಲಿ 1,000 ರೂಪಾಯಿ, ಮೊದಲು 500 ರೂಪಾಯಿ ಕೆಲಸ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಏನೇನೋ ಜೀವನ ಮಾಡ್ಕೊಂಡು ಹೋಗೋದೇ ಕಷ್ಟ. ನಮ್ಮ ತಂದೆಯವರು ಒಂದು ಮಾರಿಕಾಂಬಾ ದೇವಸ್ಥಾನದಲ್ಲಿ ಅಡಿಗೆ ಕೆಲಸಕ್ಕೆ ಹೋಗ್ತಾ ಇದ್ರು. ತಿಂಗಳಕ್ಕೆ ಅವರಿಗೆ 800 ರೂಪಾಯಿ ಸಂಬಳ, ದಿವಸಕ್ಕಲ್ಲ, ಒಂದು ತಿಂಗಳಕ್ಕೆ. ಅವರು ದಿವಸಕ್ಕೆ 8 ಕಿಲೋಮೀಟರ್ 8 ಕಿಲೋಮೀಟರ್ ಹೋಗ್ಲಿಕ್ಕೆ 8, ಬರ್ಲಿಕ್ಕೆ 8, 16 ಕಿಲೋಮೀಟರ್ ಸೈಕಲ್ ಹೊಡ್ಕೊಂಡು ಹೋಗಿ ಅಡಿಗೆ ಕೆಲಸ ಮಾಡಿ ನಮ್ಮನ್ನು ಸಾಕಿದ್ದಾರೆ. ಅಷ್ಟು ಬಡತನದಲ್ಲಿದ್ವಿ ನಾವು. ಆಮೇಲೆ ಏನೇನೋ ದೇವಸ್ಥಾನ ಪೂಜೆ ಮಾಡಿದ್ವಿ, ಏನೋ ಉದ್ಯಮ ಮಾಡಿದ್ವಿ, ಒಳ್ಳೆ ರೀತಿಯಲ್ಲಿ ಗೌರವಯುತವಾಗಿ ಮಾಡಿ. ಮುಂದೆ ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದ್ರೆ, ಈ ನಮ್ಮಲ್ಲಿ ಯಾವ್ದಾದ್ರು ಒಂದು ಚಿಕ್ಕ ವಯಸ್ಸಿಂದ ಯಾವ್ದಾದ್ರು ಒಂದು ಥಾಟ್ ಇದ್ರೆ ಅದು ಹೋಗೋದೇ ಇಲ್ಲ, ಹಾಗೆ ಆಗ್ತಿತ್ತು. ನಾನು ತುಂಬಾ ಪಿಕ್ಚರ್ ನೋಡ್ತಾ ಇದ್ದೆ ಅವಕಾಶ ಸಿಕ್ಕಿದಾಗೆಲ್ಲ. ಕೊನೆಗೆ ಅನಿಸ್ತು ನಾವೊಂದು ಪಿಕ್ಚರ್ ಮಾಡಬೇಕು ನಮ್ಮ ಜೀವನದಲ್ಲಿ ಅಂತೇಳಿ. ಅದೇನೋ ಗೊತ್ತಿಲ್ಲ, ನಮ್ಮ ಗುರುಗಳಾದಂತಹ ದಿವ್ಗಿಯ ರಾಮಾನಂದರ ಆಶೀರ್ವಾದ ಇರ್ಬೋದು. ಇನ್ಫ್ಯಾಕ್ಟ್ ಹಲವಾರು ಬಾರಿ ಈ ಪಿಕ್ಚರ್ ಮಾಡೋಕ್ಕಿಂತ ಮುಂಚೆ 3-4 ಜನರ ಹತ್ರ ನಾವು ಕತೆ ಡಿಸ್ಕಸ್ ಮಾಡಿದ್ವಿ. ನಮ್ಮ ಅಜಿತ್ ಬಪ್ನಳ್ಳಿಯವರು ಕೂಡ, ನಾವು ಅವರು ಕೂಡ ಒಂದು ಚಿತ್ರ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಚರ್ಚೆ ಮಾಡಿದ್ವಿ. ಕೊನೆ ಯಾವುದೋ ಒಂದು ರೀತಿಯಲ್ಲಿ ಅದು ಸೆಟ್ ಆಗಿಲ್ಲ, ಮುಂದೆ ಮಾಡ್ಬೋದು. ಮುಂದೆ ಹೇಳ್ತಾ ಬರ್ತೇನೆ. ನಾವು ಅಂದ್ಕೊಂಡಿದ್ದೇನಂತಂದ್ರೆ, ಪಿಕ್ಚರ್ ಮಾಡೋದು ಆಯ್ತು, ಯಾವ ಹೀರೋ ಹಾಕೊಳ್ಳೋದು ಇದೆಲ್ಲ ಬೇರೆ. ಚಿತ್ರದಲ್ಲಿ ಏನ್ ಬೇಕು ಅಂತಂದ್ರೆ ಒಂದು ಕಂಟೆಂಟ್ ಬೇಕು. ಜನ ಯಾಕೆ ಪಿಕ್ಚರ್ ನೋಡ್ಬೇಕು? ಈಗ ನಾವು ಪ್ರೇಕ್ಷಕನಾಗ ಆಲೋಚನೆ ಮಾಡಬೇಕು. ನಾವು ಈಗ ನಾಳೆ ಯಾವ್ದಾದ್ರು ಪಿಕ್ಚರ್ ಬರ್ತಾ ಇದೆ ಅಂತಂದ್ರೆ ಪಿಕ್ಚರ್ ನೋಡ್ಲಿಕ್ಕೆ ಕಾರಣ ಇರಬೇಕು. ನಮ್ಮ ಪಿಕ್ಚರ್ ದರ್ಶನ್ ಇದ್ದಾರಾ, ಸುದೀಪ್ ಇದ್ದಾರಾ, ಅಥವಾ ಶಾರುಖ್ ಖಾನ್ ಇದ್ದಾರಾ? ಹೌದಪ್ಪ, ಯಾರೋ ಒಬ್ರು ದೊಡ್ಡ ಹೀರೋ ಇದ್ದ ಅವ್ರ ಫ್ಯಾನ್ಸ್ ಇರ್ತಾರೆ. ಅದು ಹೆಂಗ್ ಪಿಕ್ಚರ್ ಹೆಂಗನ ಇರ್ಲಿ, ನಮ್ಮ ಅಣ್ಣ ಇದ್ದಾರೆ, ನಾವು ಹೋಗ್ಬೇಕು, ಶಿವಣ್ಣ ಇದ್ದಾರೆ, ನಾವು 10 ಗಂಟೆ ಹೋಗ್ಬೇಕು ಅಂತ ಹೋಗ್ತಾರೆ. ನಮ್ಮ ಪಿಕ್ಚರ್ ಯಾರು ನೋಡ್ತಾರೆ? ನಮ್ಮ ಹತ್ರ ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲ ನಾವು ಮಾಡ್ತಾರೆ, ಫಸ್ಟ್ ಟೈಮ್ ಮಾಡ್ತಾ ಇರೋವಂಥದ್ದು. ಲೋ ಬಜೆಟ್ ಅಲ್ಲದೆ ಇದ್ರು ಕೂಡ ಪಿಕ್ಚರ್ಗೆ ಏನ್ ಬೇಕು ಕೊಟ್ಟರು ಕೂಡ ನಾವು ದೊಡ್ಡ ಸ್ಟಾರ್ ಕಾಸ್ಟ್ ಹಾಕೊಂಡು ಮಾಡುವಂತ ಮಟ್ಟಕ್ಕೆ ನಾವಿನ್ನೂ ಹೋಗಿಲ್ಲ. ಹಾಗಾದಾಗ ಜನ ಮೊದಲು ಥಿಂಕ್ ಮಾಡಬೇಕು, ಈ ಪಿಕ್ಚರ್ ಅನ್ನು ಯಾಕೆ ನೋಡಬೇಕು? ನಾವು ಅದೇ ಕ್ವಶನ್ ಹಾಕ್ತಾ ಇದ್ವಿ ನಾವೆಲ್ಲ. ಇಲ್ಲಿ ನಾವು ಇಷ್ಟೇ ಜನ ಕೂತ್ಕೊಂಡಿದ್ದೇವೆ, ನಮ್ಮ ಟೀಮ್ ಇದೆ, ನಮ್ಮ ಪ್ರವೀಣ್ ಭಟ್ರು ಇರ್ಬೋದು, ಹಾಗೆ ರಂಜಿತ್ ಇರ್ಬೋದು, ಹಾಗೆ ನಮ್ಮ ಶಣ್ಣು ಇರ್ಬೋದು, ಹೀಗೆ ಎಲ್ಲರದ್ದು ಒಂದು ಟೀಮ್ ಇದೆ. ಅಭಿ ಇರ್ಬೋದು, ಪ್ರಸನ್ನ ಇರ್ಬೋದು, ಪೂರ್ಣಚಂದ್ರ ಇರ್ಬೋದು, ಸುಮಾರಷ್ಟು ಜನ ಪಾಪ ಅವರು ನಮ್ಮೊಟ್ಟಿಗೆ 2 ವರ್ಷ ಕೊನೆಗೆ ನಾವೆಲ್ಲರೂ ಕರಿತೇವೆ ವೇದಿಕೆಗೆ. ಯಾರ್ಯಾರು ಇದ್ರಲ್ಲಿ ಭಾಗವಹಿಸಿದಾರೋ, ಕಷ್ಟಪಟ್ಟಿದ್ದಾರೋ, ಹಗಲು ರಾತ್ರಿ ಕಷ್ಟಪಟ್ಟಿದ್ದಾರೋ ಎಲ್ಲರನ್ನೂ ಕೂಡ ನಾವು ವೇದಿಕೆ ಕರಿತೇವೆ. ನಮ್ಮ ಪ್ರವೀಣ್ ಭಟ್ರು ಮತ್ತು ರಂಜಿತ್ ಅಂತೂ ಹಗಲು ರಾತ್ರಿ ನಮ್ಮ ಕಾರ್ತಿಕ್ ಅವರೊಟ್ಟಿಗೆ ಒಬ್ಬರು ಎಡಗೈ ಒಬ್ಬರು ಬಲಗೈಯಾಗಿ ಜೊತೆಗೆ ಕಾರ್ಯನಿರ್ವಹಿಸಿದ್ದಾರೆ 2 ವರ್ಷಗಳ ಕಾಲ. ಅಷ್ಟು ಕಷ್ಟಪಟ್ಟಿದ್ದಾರೆ ಹಗಲು ರಾತ್ರಿ ಇಲ್ದಿರ. ಅಂದ್ರೆ ಎಲ್ಲರ ಉದ್ದೇಶ ಏನಾಗಿತ್ತು ಅಂತಂದ್ರೆ, ನಾವು ಇವ್ರು ಹೇಳಿದ್ದಾರೆ ಅದನ್ನೇ ಮತ್ತೆ ಎಲಾಬ್ರೇಟ್ ಮಾಡಿ ಹೇಳ್ತೇನೆ. 2 ಇಯರ್ಸ್ ತಗೊಂಡಿದ್ದೇವೆ ಪ್ರೀ ಪ್ರೊಡಕ್ಷನ್ಗೆ 2 ವರ್ಷ.
ಯಾಕೆ ಅಂದ್ರೆ ನಾವು ಹಲವಾರು ರೀತಿಯಲ್ಲಿ ಕಥೆಯಲ್ಲಿ ಪ್ರಯೋಗ ಮಾಡಿದ್ವಿ, ಆಲೋಚನೆ ಮಾಡಿದ್ವಿ, ಇದು ಚೇಂಜ್ ಮಾಡಿದ್ವಿ, ಇದು ಬೇಡ ಇದು ಬೇಡ. ನಾನು ಅವ್ರ ಜೊತೆ ಕೂತ್ಕೋತಾ ಇದ್ದೆ. ನಮಗೆ ಕೇಳಿದ ತಕ್ಷಣ ಕತೆ ಚೆನ್ನಾಗಿ ಅನ್ಸ್ಬೇಕು, ಸೀನ್ಸ್ ಚೆನ್ನಾಗಿ ಅನ್ಸ್ಬೇಕು, ಜನ ಈ ಪಿಕ್ಚರ್ ಯಾಕೆ ನೋಡಬೇಕು ಅನ್ನೋದನ್ನ ನಾವು ಮತ್ತೆ ಮತ್ತೆ ಕ್ವಶನ್ ಹಾಕೋತಾ ಇದ್ವಿ. ಏನು ವಿಶೇಷತೆ, ಕಂಟೆಂಟ್ ಹೊಸ ಥರ ಇರಬೇಕು, ಜನಕ್ಕೆ ಇದ್ರಲ್ಲಿ ಬರುವಂಥ ಒಂದು ಹೀರೋ ಆದಿಯಾಗಿ ಹೊಸ ಥರ ಇರಬೇಕು. ಅದಕ್ಕೆ ನಾವು ಇವರನ್ನು ಹುಡ್ಕೊಂಡು ಬಂದು ಒಬ್ಬ ನಮಗೆ ಒಂದು ಈಗ ಸಿದ್ಧಿ ತಗೋಬೇಕು ಅಂತಂದಾಗ ಅಂತ ಒಬ್ಬ ಕಲಾವಿದ ಯಾರು ಕಂಡಿಲ್ಲ. ಅದಕ್ಕೆ ಇವ್ರನ್ನ ಕರ್ಕೊಬಂದು ಇವ್ರಿಗೆ ಹೇಳಿ, ಮೊದಲು ಕರ್ಕೊಬರೋಕ್ಕಿಂತ ಮುಂಚೆ ಸಣ್ಣ ಪುಟ್ಟ ಹತ್ರ ಮಾಡಿಸಿ ನೋಡಿ, ಇಲ್ಲ ಇವ್ರು ಮಾಡ್ಬೋದು ಅಂತ ಹೇಳಿ ತಂದು ಇಟ್ಕೊಂಡು, ಪಾಪ ಇವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಂದ್ರೆ, ನಮ್ಮ ರಂಜು ಮತ್ತೆ ಆಹನ್ನು ಪ್ರವೀಣ್ ಭಟ್ರಲ್ಲ, 6 ತಿಂಗಳ ಕಾಲ ಅವ್ನಿಗೆ ಯಾವ್ದು ಡೈಲಾಗ್ ಕೊಡ್ತಿರ್ಲಿಲ್ಲ, ಮುಖಪಾತ್ರ ಅಭಿನಯ. ನಿನಗೆ ಹಸಿವಾಗಿದೆ ಅಂತ ಹೇಳು, ನಿನಗೆ ಯಾರೊಬ್ರು ಹೊಡೆದ್ರು ಏನ್ ಮಾಡ್ತೀಯ ಹೇಳು, ಅದು ನೀನ್ ಬ್ಯಾಕ್ ತಗೊಂಡೋದ್ರು ಹೆಂಗ್ ಎಕ್ಸ್ಪ್ರೆಷನ್ ಮಾಡಿ ತೋರಿಸ್ತೀಯ ಅಂತ ಹೇಳು. ಈ ರೀತಿಯಲ್ಲಿ ಎಲ್ಲ ಘಟನೆಗಳು ಕೂಡ ಒಂದು ಸ್ಕ್ರಿಪ್ಟ್ ಕೊಟ್ಟು ಅದನ್ನ ಸಂಪೂರ್ಣವಾಗಿ ಅವರು ಮುಖಪಾತ್ರ ಅಭಿನಯ ಮಾಡಿಸ್ತಾ ಇದ್ರು ಇವನ ಹತ್ರ. ಅಷ್ಟು ಅದ್ಭುತವಾಗಿ ಆ ಮುಖಪಾತ್ರ ಅಭಿನಯದಲ್ಲಿ ಅವನು ಮಾಡಿದ್ದಕ್ಕೆ ಕಲೆಯಲ್ಲಿ ಅವನೇ ಒಂದು ಅದ್ಭುತ ಆಕ್ಟರ್ ಆಗಿ ಇವತ್ತಿನ ದಿವಸ ನಮ್ಮ ಪಿಕ್ಚರ್ ಅಲ್ಲಿ ಅವನು ಮಾಡ್ತಾ ಇದ್ದಾನೆ. ನಮಗೆ ಈ ಚಿತ್ರ, ಈ ಏನು ದೇವಸಸ್ಯ ಅಂತೇನಿದೆ, ಇದ್ರ ಬಗ್ಗೆ ಹೆಚ್ಚೇನೆ ಹೇಳಲಿಕ್ಕೆ ಹೋಗೋದಿಲ್ಲ. ಹಲವಾರು ರೀತಿ ನೀವೇ ಆಲೋಚನೆ ಮಾಡ್ಬೋದು. ಇನ್ನೊಂದು ರೀತಿ ಹೇಳಬೇಕು ಅಂದ್ರೆ, ಇದನ್ನ ನಾನು ಹೇಳ್ತೇನೆ, ಅವ್ರ ಪರ್ಮಿಷನ್ ತಗೊಂಡಿಲ್ಲ. ವಿಶೇಷವಾದಂಥ ಸಸ್ಯ, ಆಯ್ತಾ, ಆಸ್ ಗುಡ್ ಆಸ್ ಸಂಜೀವಿನಿ. ನೀವು ಸಂಜೀವಿನಿ ಬೇಕಾ ಕಂಪೇರ್ ಮಾಡ್ಬೋದು. ಒಂದು ವಿಶೇಷವಾದ ಸಂಜೀವಿನಿ ಗಿಡ ಇದ್ರೆ ಹೇಗಿರುತ್ತೆ ಆ ರೀತಿ ಅನ್ಕೋಬಹುದು. ಅಂತ ಒಂದು ವಿಶೇಷವಾದಂಥ ಗಿಡ, ಆ ಗಿಡನೇ ಇದೆಲ್ಲ ಆಕ್ಚುಲಿ ಹೀರೋ. ಎಲ್ಲ ಉಳಿದ ಪಾತ್ರಧಾರಿಗಳಕ್ಕಿಂತ ಈ ಏನು ಆ ಗಿಡ ಇದೆ, ಈ ಪಿಕ್ಚರ್ ಕತೆ ಇದೆ, ಅದೇ ಒಂದು ವಿಶೇಷವಾದಂಥ ಒಂದು ಚಿತ್ರದ ಕತೆ ಜೀವಾಳ ಅದು, ಆಯ್ತಾ. ಅಂತ ಒಂದು ಕಂಟೆಂಟು ಅಂದ್ರೆ ಅದನ್ನ ನೋಡಿದಾಗ ಎಲ್ಲರಿಗೂ ಕೂಡ ಈ ಚಿತ್ರದಲ್ಲಿ ಇನ್ನು ಮುಂದುವರೆದು ಹೇಳಬೇಕು ಅಂತಂದ್ರೆ, ಇದು ಒಂದು ನಮ್ಮ ಚಿತ್ರದ ಪ್ಲಸ್ ಪಾಯಿಂಟ್. ಒಬ್ಬ ಸಿದ್ದಿ ಜನಾಂಗದ ಯುವಕ ಹಳ್ಳಿಯಲ್ಲಿ ಕರ್ಕೊಬಂದು ಅವರನ್ನ ಹೀರೋ ಮಾಡಿರುವಂಥದ್ದು ಒಂದು ಅದ್ಭುತವಾದಂತಹ ಒಂದು ಪ್ಲಸ್ ಪಾಯಿಂಟು. ಮತ್ತೆ ಆ ಹಳ್ಳಿಯ ಊರು, ಆ ಉತ್ತರ ಕನ್ನಡ ಜಿಲ್ಲೆಯ 30 ವರ್ಷ ಹಿಂದೆ ಇದ್ದಂತಹ ಒಂದು ಊರನ್ನ ನಾವು ಸೆಟ್ ಹಾಕಿ ತೋರಿಸಿರುವಂಥದ್ದು ಸಂಪೂರ್ಣ ನ್ಯಾಚುರಲ್ ಆಗಿ. ತಾವು ಕೇಳ್ತಾ ಇದ್ರಿ ಒಂದು ಕೆಟ್ಟ ಮಾತಿದೆಯಲ್ಲ ಅಂತ ಹೇಳಿ, ಆ ಒಂದು ಪಾತ್ರಕ್ಕೆ ಬೇಕಾಗತ್ತೆ. ಈಗ ನೀವು ತಮ್ಗೆ ಗೊತ್ತಿದೆ, ತಾವು ಹಳ್ಳಿ ನೋಡಿರ್ತೀರಿ. ನೀವು ಹಳ್ಳಿಗಳ ಕಡೆ ಎಲ್ಲ ಹೋದ್ರೆ ಈ ಭಾಷೆಗಳೆಲ್ಲ ಮಾಮೂಲಿ. ಅವ್ರು ಅದು ಹಳ್ಳಿಗಳ ಕಡೆ ಮಾತಾಡ್ಬೇಕಾದ್ರೆ ಅಥವಾ ಸ್ಲಮ್ಗಳಲ್ಲಿ ಮಾತಾಡ್ಬೇಕಾಗಿರ್ಲಿ ಅಥವಾ ಎಲ್ಲಿ ಮಾತಾಡ್ಬೇಕಾಗಿರ್ಲಿ, ಶಬ್ದಗಳು ನಾರ್ಮಲ್ ಆಗಿ ಬರುತ್ತೆ. ನೀವು ಅಷ್ಟೊಂದು ತುಂಬಾ ಗೌರವಯುತವಾಗಿ ಮಾತಾಡ್ತಾ ಇದ್ರೆ ಅದಕ್ಕೆ ನೀವು ರಿಯಾಲಿಟಿ ಬರೋದೇ ಇಲ್ಲ, ಅದು ಆಗೋದೇ ಇಲ್ಲ, ಶಬ್ದಗಳು ಬಂದೇ ಬರುತ್ತೆ. ಈ ಬೆಂಗಳೂರಲ್ಲೂ ಕೂಡ ನೀವು ಸ್ಲಮ್ ಏರಿಯಾಗಳಲ್ಲಿ ಹೋದ್ರೆ ಶಬ್ದಗಳು ಹೆಂಗ್ ಬರ್ತದೆ ಅಂತ ನಾವು ವೇದಿಕೆ ಮೇಲೆ ಹೇಳಿಕ್ಕಾಗಲ್ಲ, ನೀವೇ ಸೆನ್ಸರ್ ಮಾಡ್ಬಿಡ್ತೀರಿ, ಹೇಳಿಕ್ಕಾಗಲ್ಲ. ಆ ರೀತಿಯಲ್ಲಿ ನಾವು ನ್ಯಾಚುರಲ್ ಆಗಿ ಬರಬೇಕು ಅನ್ನೋ ಉದ್ದೇಶಕ್ಕೆ ಹಾಕಿರೋದೇ ವಿನಃ ಮತ್ತೆ ಬೇರೆ ಉದ್ದೇಶ ಏನಿಲ್ಲ. ಸೊ ಆ ರೀತಿಯಲ್ಲಿ ನಮ್ಮ ಕಾನ್ಫಿಡೆನ್ಸ್ ಹೆಂಗಿದೆ ಅಂತಂದ್ರೆ, ಇದರಲ್ಲಿ ಪ್ರಮುಖವಾಗಿ ಇನ್ನೊಂದು ವಿಷಯ ಹೇಳಬೇಕು. ಪ್ರಕಾಶ್ ಬೆಳವಾಡಿಯವರು ಕೂಡ ಒಂದು ಪ್ರಮುಖ ಪಾತ್ರವನ್ನು ಮಾಡಿದ್ದಾರೆ. ಅವ್ರ ಒಂದು ಭಾಗ ಅವ್ರದ್ದು ಶೂಟಿಂಗ್ ಆಗಿದೆ, ಇನ್ನು ನೆಕ್ಸ್ಟ್ ಶೆಡ್ಯೂಲ್ ಇದೆ. ಪ್ರಕಾಶ್ ಬೆಳವಾಡಿಯವರು ಕೂಡ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮತ್ತೆ ನಮ್ಮ ಈ ಸಬ್ಜೆಕ್ಟ್ ಏನಿದೆ, ದೇವಸಸ್ಯ ಅಂತ ಏನು ಸಬ್ಜೆಕ್ಟ್ ಇದೆ, ಇದು ಎಲ್ಲ ಭಾಷೆಯಲ್ಲೂ ಕೂಡ ಕನೆಕ್ಟ್ ಆಗತ್ತೆ. ಈಗ ಟ್ರೈಬಲ್ಸ್, ಸಿದ್ಧಿಗಳಂದೇನು, ಅವರು ಟ್ರೈಬಲ್ಸ್ ಹೌದಾ? ಟ್ರೈಬಲ್ಸ್ ಎಲ್ಲ ಕಡೆಗೂ ಇದ್ದಾರೆ, ಆಂಧ್ರದಲ್ಲಿದ್ದಾರೆ, ಈಗ ಪಶ್ಚಿಮ ಬಂಗಾಳದಲ್ಲಿ ಇದ್ದಾರೆ, ಮರಾಠಿ ಮಹಾರಾಷ್ಟ್ರದಲ್ಲಿದ್ದಾರೆ, ತಮಿಳುನಾಡಲ್ಲಿದ್ದಾರೆ, ಟ್ರೈಬಲ್ಸ್ ಇದ್ದಾರೆ. ಹೀಗೆ ಎಲ್ಲ ಭಾಷೆಯಲ್ಲೂ ಕೂಡ ಕನೆಕ್ಟ್ ಆಗತ್ತೆ. ಇವನ್ ಫಾರಿನ್ ಅಂತಂದ್ರೆ ನೀವು ಆಫ್ರಿಕನ್ ಕಂಟ್ರಿ, ಅಮೆರಿಕನ್ ಕಂಟ್ರಿಯಲ್ಲಿ ಕೂಡ ಅಮೆರಿಕದಲ್ಲಿ ಮೂಲ ನಿವಾಸಿಗಳ ಸಿದ್ಧಿಗಳು, ಮೀನ್ಸ್ ಆಫ್ರಿಕನ್ಸ್. ಇದು ನಮ್ಮ ಸಬ್ಜೆಕ್ಟ್ ಅನ್ನುವಂಥದ್ದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು, ಆಯ್ತಾ? ಮತ್ತೆ ಈ ಟ್ರೈಬಲ್ಸ್ ಇರುವಂಥದ್ದು ಕೂಡ ಒಂದು ಅಟ್ರಾಕ್ಟಿವ್ ಪಾಯಿಂಟ್ ಇದು ಆ ಕತೆ. ಮತ್ತೆ ಸಸ್ಯದ ಒಂದು ಸಸ್ಯ, ಒಂದು ಕಾಡಲ್ಲಿರುವಂತಹ ಒಂದು ಸಸ್ಯದ ಕುರಿತು ನಾವು ಮಾಡಿದಂತ ಒಂದು ಕಂಟೆಂಟ್ ಆದ್ರಿಂದ ಇದು ಅದ್ಭುತವಾದಂತಹ ಒಂದು ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಜನ ಇಷ್ಟಪಡುವಂತಹ, ಎಲ್ಲ ಕಡೆ ಕನೆಕ್ಟ್ ಆಗುವಂತಹ ವಿಷಯ ಆಗಿದೆ ಅಂತ ಹೇಳಿ ನಮ್ಗೆ ಅನಿಸ್ತು. ನಮಗೆ 100ಕ್ಕೆ 100ರಷ್ಟು ಕಾನ್ಫಿಡೆನ್ಸ್ ಇದೆ. ಯಾಕೆಂದ್ರೆ ನಾನು ಪ್ರತಿಯೊಂದು ಸೀನನ್ನು ಕೂಡ ನಾವು ಕೂಡ ಜೊತೆ ಕೂತ್ಕೊಂಡು ನಮ್ಮೊಂದು ಟೀಮ್ ಮಾಡ್ಕೊಂಡು ನಾವು ಎಲ್ಲರಿಗೂ ಕೂಡ ತೋರಿಸ್ತಾ ಇದ್ವಿ. ನಾವು ಮಾಡಬೇಕಾದ್ರೆ ಒಬ್ಬ ರಿಕ್ಷಾ ಡ್ರೈವರ್ ತೋರಿಸ್ತಾ ಇದ್ವಿ, ನಾವು ಸೀನ್ ಬರ್ಕೊಂಡಾಗ ಒಬ್ಬ ಕೂಲಿಕಾರನ ಕೇಳ್ತಾ ಇದ್ವಿ, ಒಬ್ಬ ಗಾವಡಿ ಕೆಲಸ ಅವನನ್ನು ಕೂಡ ಕರ್ಕೊಂಡ್ಬಂದು ಕೂರಿಸ್ತಾ ಇದ್ವಿ. ಎಲ್ಲರನ್ನು ಕೂರ್ಸ್ಕೊಂಡು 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 ನಾವು ಹೀಗೆ ಹೇಗೆ ಹೇಗೆ ಕಾಣುತ್ತೆ ಅಂತ ಹೇಳಿ ಹೀಗೆಲ್ಲವೂ ಕೂಡ. ಮತ್ತೆ ನಮ್ಮಲ್ಲಿ ಸಾಂಗ್ ಇದೆ, ಫೈಟ್ ಇದೆ, ಆಯ್ತಾ, ಹಳ್ಳಿ ಸೊಗಡಿದೆ. ಇದು ಪಕ್ಕ ಒಂದು ಮಾಸ್ ಪಿಕ್ಚರ್ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಮತ್ತೆ ನನಗೆ 100ಕ್ಕೆ 100ರಷ್ಟು ವಿಶ್ವಾಸ ಇದೆ. ನಮ್ಮ ಚಿತ್ರ ಏನಿದೆ, ಈ ಚಿತ್ರದ ಸಾಂಗ್ ಎಲ್ಲರೂ ಕೂಡ ಕರೆಕ್ಟಾಗಿ ನೀವು ನೆನಪಿಟ್ಟುಕೊಳ್ಳಿ. ಗಣೇಶನ ಹಬ್ಬದಲ್ಲಿ ನಾವು ಸಾಂಗ್ ನೆಕ್ಸ್ಟ್ ಬಿಡ್ತಾ ಹೋಗ್ತೇವೆ. ಬಹುತೇಕ ಡಿಜೆಗಳಲ್ಲಿ ನಮ್ಮ ಸಾಂಗ್ ಇರುತ್ತೆ. ಅದರಲ್ಲಿ ನಮ್ದು 6 ಸಾಂಗ್ 3 ಸಾಂಗ್ ಫುಲ್ ಡ್ಯಾನ್ಸ್ ಸ್ಟೆಪ್ ಇರುವಂತ ಸಾಂಗು ಅದು ಗಣೇಶನ ಹಬ್ಬದಲ್ಲಿ. ಈ ಸಲ ಗಣೇಶನ ಹಬ್ಬಕ್ಕೆ ನಮ್ಮದೇ ಸಾಂಗು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಿರ್ಮಾಪಕರ ಕಾನ್ಫಿಡೆನ್ಸ್ ನನಗೆ ಬಹಳ ಇಷ್ಟ ಆಯಿತು. ಯಾಕೆಂದರೆ ಈ ಥರದ ಒಂದು ಕಂಟೆಂಟ್ನ ಒಪ್ಕೊಳ್ಳೋದೇ ಕಷ್ಟ. ಇದನ್ನ ಅವ್ರು ಹೇಗೆ ಹೇಳಿ ಇವ್ರಿಗೆ ಒಪ್ಸಿದ್ರು ಅನ್ನೋದು ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ.
ಅಂದ್ರೆ ಇಂಥ ಒಂದು ಕಂಟೆಂಟ್ನ ಅವರು ಒಪ್ಕೊಂಡಿದ್ದಾರೆ ಅಂದ್ರೇನೆ ಅವರಲ್ಲಿ ಸಿನಿಮಾಸಕ್ತಿ ಮತ್ತು ಸಿನಿಮಾ ಅಭಿರುಚಿ ಯಾವ ರೀತಿ ಇದೆ ಅಂತ ನಾವು ಊಹಿಸಬಹುದು. ಅಂಡ್ ಕಾರ್ತಿಕ್ ಅವರು ನಾನು ನಿರ್ದೇಶನ ಮಾಡಿದಂಥ ರಾಧಾ ಕಲ್ಯಾಣ ಧಾರಾವಾಹಿಗೆ ಸಂಭಾಷಣೆ ಬರೀತಾ ಇದ್ರು. ಅವರ ಬರವಣಿಗೆಯಲ್ಲಿದ್ದ ಗತ್ತು ಗಮ್ಮತ್ತು ಗೊತ್ತಿತ್ತು. ಆದ್ರೆ ಒಬ್ಬ ವಿಜುವಲ್ ಕ್ರಿಯೇಟರ್ ಆಗಿ ಈ ರೀತಿ ಒಂದು ವಿಜುವಲ್ಸ್ನ ಅವ್ರು ನಮಗೆ ತೋರಿಸ್ತಾರೆ ಅಂತ ನಾನು ಖಂಡಿತವಾಗ್ಲೂ ಊಹೆ ಮಾಡಿರ್ಲಿಲ್ಲ. ಹೊಸ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಅವರು, ನಾವು ಹೆಜ್ಜಾರು ಒಟ್ಟಿಗೆ ಆಕ್ಟ್ ಮಾಡಿದ್ವಿ. ಅವಾಗ ಹೇಳಿದಾಗ ಎಲ್ಲರ ತರನೇ ನಾನು ಯಾರು ಹೀರೋ ಅಂತ ಕೇಳಿದೆ. ಅವರು ಹೀರೋ ಇಲ್ಲ ಸರ್ ಅಂದ್ರು. ಹೀರೋ ಇಲ್ವಾ ಅಂದ್ರೆ ಕತೆನೇ ಹೀರೋ ಅಂದ್ರು. ಓಹೋ, ಅಂದ್ರೆ ಅವರಲ್ಲಿ ಆ ಕಥೆಯ ಬಗ್ಗೆ ಅಂಡ್ ಹೊಸ ತರದಲ್ಲಿ ಏನಾದರೂ ಜನಗಳಿಗೆ ಕೊಡಬೇಕು, ತಮ್ಮನ್ನ ತಾವು ಒಬ್ಬ ಸಂಭಾಷಣೆಕಾರನಾಗಿ ಹೇಗೆ ಗುರುತಿಸ್ಕೊಂಡಿದ್ದಾರೋ ಅಷ್ಟೇ ಒಂದು ಪ್ರಭಾವಿ ನಿರ್ದೇಶಕರಾಗಿ ಗುರುತಿಸ್ಕೋಬೇಕು ಅನ್ನೋ ಒಂದು ಹುಮ್ಮಸ್ಸು ಅಂಡ್ ಅವರಲ್ಲಿರುವಂಥ ಒಂದು ಟ್ಯಾಲೆಂಟು ಅದು ನನಗೆ ಕಾಣಿಸ್ತು. ಅದು ಇವತ್ತು ಪ್ರೂವ್ ಆಯ್ತು. ಯಾಕಂದ್ರೆ ನಿಜವಾಗ್ಲೂ ನಾವು ಈ ಕಂಪೇರ್ ಮಾಡಬಾರ್ದು. ಅಪಕಾಲಿಪ್ಟೋ ಅಂತೆಲ್ಲ ಸಿನಿಮಾಗಳು ನೋಡಿದಾಗ ನಮ್ಮಲ್ಲಿ ಈ ತರ ಬರಲ್ವಾ ಅನ್ನೋ ಒಂದು ಪ್ರಶ್ನೆಗಳು ಕಾಡ್ತಾ ಇರುತ್ತೆ. ಇವತ್ತು ಈ ಒಂದು ಟೀಸರ್ ನೋಡಿದ್ಮೇಲೆ ಖಂಡಿತವಾಗ್ಲೂ ಆ ಒಂದು ಏನೋ ಸ್ಟೇಜ್ನ ರೀಚ್ ಮಾಡುವ ಕೆಪಾಸಿಟಿ ಇದೆ ಈ ಸಿನಿಮಾಗೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಷ್ಟೇ ದೊಡ್ಡ ಮಟ್ಟಿಗೆ ಇವರು ಎಷ್ಟು ವಿಶ್ವಾಸವಾಗಿ ಇದಾರೋ ಅವರ ವಿಶ್ವಾಸಕ್ಕೆ ಅನುಗುಣವಾಗಿ ನಮ್ಮ ಜನತೆಯನ್ನು ನೋಡಿ, ಅಕ್ಕಪಕ್ಕದ ಎಲ್ಲಾ ಭಾಷೆಯಲ್ಲೂ ರಿಲೀಸ್ ಆಗ್ತಾ ಇದೆ. ಅವರೆಲ್ಲರೂ ನೋಡಿ ಇಡೀ ದೇಶದಾದ್ಯಂತ ಪ್ರಪಂಚದಾದ್ಯಂತ ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಇದರಲ್ಲಿ ಕೆಲಸ ಮಾಡಿರುವಂತಹ ನಾಯಕರಿಗೆ, ಎಲ್ಲ ಕಲಾವಿದರು, ತಂತ್ರಜ್ಞರಿಗೆ, ಇದರ ಹಿಂದೆ ಇದು 2-3 ಶಾಟ್ ಆಗಿರಬಹುದು, ಆದ್ರೆ ಅದರ ಹಿಂದಿನ ಶ್ರಮ ಪ್ರತಿಯೊಂದು ಶಾಟ್ ಅಲ್ಲೂ ಒಂದು ಸಣ್ಣ ಲೆಗ್ ನೀರಲ್ಲಿ ಇಡುವಂತಹ ಶಾಟ್ ಅಲ್ಲೂ ಅವ್ರಿಗೆ ಅದನ್ನ ಎಷ್ಟು ಅದು ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ಬೇಕು ಅನ್ನೋ ರೀತಿಯಲ್ಲಿ ಅವ್ರು ಮಾಡಿದ್ದಾರೆ ಅಂದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ಗೊತ್ತಾಗುತ್ತೆ. ಬರೀ ಒಂದು ಟೀಸರ್ ಅಲ್ಲೇ ಇಷ್ಟು ರೈನ್ ಎಫೆಕ್ಟ್ ಆಗ್ಲಿ, ಇನ್ನೊಂದು ಮತ್ತೊಂದು ಆ ಲೊಕೇಶನ್ ಅದನ್ನ ತೋರಿಸಿ, ಆ ಲೊಕೇಶನ್ ಹುಡುಕಿರುವ ರೀತಿ ಎಲ್ಲದರ ಹಿಂದೆಯೂ ಶ್ರಮ ಎದ್ದು ಕಾಣ್ತಾ ಇದೆ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ದೇವರು ಇವರು ನಂಬಿರುವಂತಹ ಅವಧೂತ ಸ್ವಾಮೀಜಿಗಳು ಎಲ್ಲರೂ ಇವರಿಗೆ ಬಹಳಷ್ಟು ಒಳ್ಳೇದ್ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ನಮಸ್ಕಾರ.
Thank you sir. ಹೀರೋಗಾಗಿ ಕಥೆ ಮಾಡೋ ಬದಲು ಕಥೆಯನ್ನೇ ಹೀರೋ ಮಾಡಬೇಕು, ಅಂತಹ ಸಿನಿಮಾಗಳು ಗೆಲ್ತವೆ ಅನ್ನೋ ಹಿನ್ನೆಲೆಯಲ್ಲಿ ತಮ್ಮ ಮಾತುಗಳನ್ನಾಡಿದ್ದೀರಾ. Thank you so much. ಇನ್ನೇನಾದ್ರೂ ಪ್ರಶ್ನೆಗಳು ಕೊನೆಯದಾಗಿ ಇದ್ರೆ ಕೇಳಬಹುದು. ಹಾ, ಮಾಡ್ತಾರೆ. ಇನ್ನ ಶೂಟಿಂಗ್ ಬಾಕಿ ಇದೆ.
ಖಂಡಿತ ಪ್ರೆಸ್ ಮೀಟ್ ಆಗುತ್ತೆ ಸರ್. ನಮ್ಮ ಸಿನಿಮಾದ ಹೆಸರು ದೇವಸಸ್ಯ ಅಂತ ಜಗತ್ತಿಗೆ ಹೇಳೋದಕ್ಕೆ ಈ ಟೀಸರನ್ನ ಬಿಡ್ತಾ ಇರೋದು ನಾವು. ಇದನ್ನ ನೀವು ಜಾಸ್ತಿ ಜನಕ್ಕೆ ತಲುಪೋದ್ರಲ್ಲಿ ನಮ್ಗೆ ಸಹಾಯ ಮಾಡಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.